ನಟಿ ತ್ರಿಷಾ ನಿಶ್ಚಿತಾರ್ಥದ ನಂತರ ಏಕೆ ಬೇರೆಯಾದರು? ನಟಿ ತ್ರಿಷಾ Trisha ಅವರ ಜನ್ಮದಿನವನ್ನು ಇಂದು ಮೇ ನಾಲ್ಕು ಆಚರಿಸುತ್ತಿದ್ದಾರೆ ಮತ್ತು ಈ ವಿಶೇಷ ದಿನಕ್ಕೆ ಅವರು ಎಲ್ಲೆಡೆ ಶುಭಾಶಯಗಳನ್ನು ಪಡೆಯುತ್ತಿದ್ದಾರೆ. ಸಾಮಾಜಿಕ ಜಾಲತಾಣಗಳಲ್ಲಿ ಅಭಿಮಾನಿಗಳು ತಮ್ಮ ಹೃದಯದ ಶುಭಾಶಯಗಳನ್ನು ಹಂಚಿಕೊಳ್ಳುತ್ತಿದ್ದಾರೆ. ಒಂದು ಸಾವಿರ ಒಂಬೈನೂರ ಎಂಬತ್ಮೂರರ ಮೇ ನಾಲ್ಕರಂದು ಜನಿಸಿದ ತ್ರಿಷಾ ಈಗ ನಲವತ್ತೆರಡು ವರ್ಷಗಳಾಗಿದ್ದಾರೆ. ಆದರೆ ಅವರ ವೈವಾಹಿಕ ಜೀವನದ ಬಗ್ಗೆ ಮಾತನಾಡಿದಾಗ ಅವರು ಇನ್ನೂ ವಿವಾಹವಾಗಿಲ್ಲ. ಆದರೆ ಇದು ಅವರ ಜೀವನದಲ್ಲಿ ಯಾವಾಗಲೂ ಸುಲಭವಾಗಿರಲಿಲ್ಲ. ತ್ರಿಷಾ ಅವರು ಎರಡು ಸಾವಿರ ಹದಿನೈದರ ಜನವರಿ ಇಪ್ಪತ್ಮೂರರಂದು ಉದ್ಯಮಿ ವರುಣ್ ಅವರೊಂದಿಗೆ ನಿಶ್ಚಿತಾರ್ಥ ಮಾಡಿಕೊಂಡಿದ್ದರು. ಕುಟುಂಬದ ಸಮ್ಮುಖದಲ್ಲಿ ನಡೆದ ಈ ನಿಶ್ಚಿತಾರ್ಥದ ಫೋಟೋಗಳು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿ ಹರಿದಾಡಿದವು. ಆದರೆ ಈ ನಿಶ್ಚಿತಾರ್ಥವು ಕೇವಲ ಒಂದು ವರ್ಷ ಮಾತ್ರ ಮುಂದುವರಿಯಿತು. ನಿಶ್ಚಿತಾರ್ಥದ ನಂತರ ತ್ರಿಷಾ ಮತ್ತು ವರುಣ್ ನಡುವೆ ನಿರೀಕ್ಷೆಗಳು ಹೆಚ್ಚಾಗಿದ್ದವು. ಆದರೆ ಅವರ ಸಂಬಂಧದಲ್ಲಿ ಕೆಲವು ಸಮಸ್ಯೆಗಳು ಉಂಟಾದವು. ವರುಣ್ ಅವರ ಕುಟುಂಬವು ನಟಿಯನ್ನು ಮದುವೆಯಾಗಲು ಇಷ್ಟಪಡುವುದಿಲ್ಲ ಎಂಬುದರಿಂದ ಕುಟುಂಬದವರು ತ್ರಿಷಾ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದರು. ಇದರಿಂದಾಗಿ ವರುಣ್ ಅವರ ಕುಟುಂಬವು ತಮ್ಮದೇ ಆದ ಹಿನ್ನೆಲೆಯವರನ್ನು ಹುಡುಕಲು ಒತ್ತಾಯಿಸಿದರು. ತ್ರಿಷಾ ಮತ್ತು ವರುಣ್ ನಡುವಿನ ಸಂಬಂಧದಲ್ಲಿ ಒತ್ತಡಗಳು ಹೆಚ್ಚಾಗುತ್ತಲೇ ಹೋದವು. ವರುಣ್ ಅವರು ತ್ರಿಷಾ ಅವರನ್ನು ನಿಯಂತ್ರಿಸಲು ಇಷ್ಟಪಡುವುದರಿಂದ ಅವರು ತಮ್ಮನ್ನು ತೊರೆಯುವಂತೆ ಒತ್ತಿಸುತ್ತಿದ್ದರು. ಈ ಕಾರಣದಿಂದ ತ್ರಿಷಾ ಅವರು ನಿಶ್ಚಿತಾರ್ಥವನ್ನು ಮುಗಿಸಲು ನಿರ್ಧರಿಸಿದರು. ಈ ಎಲ್ಲಾ ಸಮಸ್ಯೆಗಳ ನಡುವೆಯೇ ಅವರು ತಮ್ಮ ಜೀವನವನ್ನು ಮುಂದುವರಿಸಲು ಸಾಧ್ಯವಾಗುವುದಿಲ್ಲ ಎಂಬುದನ್ನು ಅರಿತು ಇಬ್ಬರೂ ದೂರವಾದರು. ತ್ರಿಷಾ ನಂತರ ವಿವಾಹವಾಗಲು ಯೋಚನೆಯಿಲ್ಲ ಎಂದು ಹೇಳುತ್ತಾರೆ. ನಟಿಯ ಜೀವನದ ಈ ಹಂತವು ಬಹಳಷ್ಟು ಕುತೂಹಲವನ್ನು ಹುಟ್ಟಿಸುತ್ತದೆ. ತ್ರಿಷಾ ಅವರ ಮುಂದಿನ ಹೆಜ್ಜೆಗಳು ಏನು ಎಂಬುದನ್ನು ನೋಡಲು ಅಭಿಮಾನಿಗಳು ಕಾಯುತ್ತಿದ್ದಾರೆ. ಇನ್ನಷ್ಟು ಸಿನಿಮಾ ಸುದ್ದಿಗಳಿಗಾಗಿ ಇಲ್ಲಿ ಕ್ಲಿಕ್ ಮಾಡಿ.